ಸಂಚಿಕೆಯಲ್ಲಿ ರೈತ ಬಾಂಧವರಿಗೆ ಕರುಗಳ ಸಾಕಾಣಿಕೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ. ಕರುಗಳ ಸಾಕಾಣಿಕೆ ಮೊದಲನೇದಾಗಿ ಕರು ಹಾಕಿದ ತಕ್ಷಣ ಏನು ಮಾಡಬೇಕು, ಆಮೇಲೆ ಅದರ ಲಾಲನೆ ಪಾಲನೆ ವರ್ಷ ತುಂಬದವರೆಗೂ ಏನು ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಿಮಗೆ ವಿವರಿಸಲಿಕ್ಕೆ ಇಷ್ಟಪಡ್ತೇನೆ. ಫಸ್ಟು ಕರು ಹಾಕಿದ ತಕ್ಷಣ ಕರುವಿನ ಒಕ್ಕಲು ಬಳ್ಳಿ ಏನಿದೆಯಲ್ಲ, ಒಕ್ಕಲು ಬಳ್ಳಿಯನ್ನು ಕರುವಿನ ದೇಹದಿಂದ ಒಂದೂವರೆ ಅಥವಾ ಎರಡು ಇಂಚು ದೂರಕ್ಕೆ ಒಂದು ಕಾಟನ್ ಥ್ರೆಡ್ ತೊಗೊಂಬಿಟ್ಟು, ಅಂದರೆ ದಾರ ತೊಗೊಂಬಿಟ್ಟು ಅದನ್ನು ನೀಟಾಗಿ ಕಟ್ಟಬೇಕು. ಕಟ್ಟಿದ ಮೇಲೆ ಹೊಸದೊಂದು ಬ್ಲೇಡ್ ತೊಗೊಂಬಿಟ್ಟು ನೀಟಾಗಿ ದಾರ ಕಟ್ಟಿದ ಒಂದು ಇಂಚು ದೂರದಲ್ಲಿ ಅದನ್ನು ಕಟ್ ಮಾಡಬೇಕು. ಅಂದರೆ ದೇಹದಿಂದ ಆಚೆಗೆ ಕಟ್ ಮಾಡಬೇಕು. ಯಾಕೆ ಸರ್ ಕರುಳು ಬಳ್ಳಿ ಕಟ್ ಮಾಡೋದು ಭಾಳ ಮುಖ್ಯ ಅಂದರೆ, ರೈತರು ಏನಂದರೆ ಕರುಳು ಬಳ್ಳಿ ಕಟ್ ಮಾಡೋದು ಯಾಕೆ ಮುಖ್ಯ ಅಂದರೆ, ಕರು ಸಗಣಿ ಗಂಜಲ ಅಥವಾ ಮಣ್ಣಿನ ನೆಲದಲ್ಲಿ ಮಲ್ಕೊಂಡಾಗ ಏನಾಗುತ್ತೆ, ಆ ಒಕ್ಕಲು ಬಳ್ಳಿ ಮುಖಾಂತರ ಸಗಣಿ ಗಂಜಲ ಮತ್ತು ಮಣ್ಣು ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದು ಏನಾಗುತ್ತೆ, ಕರುವಿನ ದೇಹದಲ್ಲಿ ನಂಜನ್ನು ಉಂಟು ಮಾಡುತ್ತೆ, ಇನ್ಫೆಕ್ಷನ್ ಮಾಡುತ್ತೆ, ಅಂದರೆ ಅಬ್ಸೆಸ್ ಆಗುತ್ತೆ, ಅಂದರೆ ಕೀವು ಆಗುತ್ತೆ, ಆ ಜಾಗದಲ್ಲಿ ಕೀವು ಆಗುತ್ತೆ, ಊತ ಬರುತ್ತೆ. ಇದರಿಂದ ಏನಾಗುತ್ತೆ, ಕರು ನೋವಾಗುತ್ತೆ, ಅದರಿಂದ ಏನಾಗುತ್ತೆ, ಜ್ವರ ಬರುತ್ತೆ. ಆ ಚಿಕ್ಕ ಕರು ಜ್ವರವನ್ನು ತಾಳಲಾರ್ದಲ್ಲಿ ಎಷ್ಟೋ ಕರುಗಳು ಸತ್ತೋಗೋ ಚಾನ್ಸಸ್ಸು ಸಹ ಇರುತ್ತೆ. ಆದ್ದರಿಂದ ಮೊದಲನೇದಾಗಿ ಕರು ಹಾಕಿದ ತಕ್ಷಣ ಮಾಡ್ತಕ್ಕಂಥ ಒಕ್ಕಲು ಬಳ್ಳಿಯ ನಿರ್ವಹಣೆ. ಅದಾದಮೇಲೆ ಏನು ಮಾಡಬೇಕು ರೈತರು ಅಂದರೆ, ಫಸ್ಟು ಕರು ಹಾಕಿದ ತಕ್ಷಣ ಗಿಣ್ಣು ಹಾಲನ್ನು ಉಣಿಸ್ತಕ್ಕಂಥದ್ದು, ಕುಡಿಸ್ತಕ್ಕಂಥದ್ದು ಅಥವಾ ಉಣಿಸ್ತಕ್ಕಂಥದ್ದು. ಏನು ಸರ್ ಗಿಣ್ಣು ಹಾಲನ್ನು ಯಾಕೆ ಕುಡಿಸ್ಬೇಕು? ಕೆಲವೊಂದು ಏನ ಯಾಕೆ ಈ ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ ಅಂದರೆ, ಭಾಳ ಜನ ರೈತರ ಮನೇಲಿ ಏನಾಗಿರುತ್ತೆ ಅಂದರೆ, ಅವರು ಮೊದಲಿಂದನೂ ಎಮ್ಮೆ ಮತ್ತು ನಾಟಿ ಹಸುಗಳನ್ನ ಸಾಕೊಂಡಿರ್ತಾರೆ. ಅವ್ರಿಗೆ ಏನಂದರೆ, ಏ ಈಗ ಕರು ಹಾಕಿದ ಮೇಲೆ ಸೆತ್ತೆ ಹಾಕಬೇಕು, ಸೆತ್ತೆ ಹಾಕಿದ ಮೇಲೆ ಆಮೇಲೆ ಸ್ನಾನ ಮಾಡಿಸಿ ಬಿಸಿನೀರಲ್ಲಿ ಆಮೇಲೆ ಒಂದು ಗಿಣ್ಣು ಹಾಲು ಕುಡಿಸ್ಬೇಕು ಅನ್ನೋದು ಅವ್ರದ್ದೊಂದು ಮೊದಲಿಂದ ನಡೆದ್ಕೊಂಬಂದಿರ್ತಕ್ಕಂಥ ಒಂದೇನೋ ಸಂಪ್ರದಾಯ, ಅವ್ರದ್ದು ಒಂದು ಪ್ರತೀತಿ ಅಂತಾರಲ್ಲ ಆ ಥರ. ಆದರೆ ಏನಾಗುತ್ತೆ, ನಾವು ಇತ್ತೀಚಿನ ದಿನಗಳಲ್ಲಿ ಮಿಶ್ರತಳಿ ಹಸುಗಳನ್ನು ಸಾಕ್ತಾ ಇರೋದ್ರಿಂದ ಕರು ಹಾಕಿದ ತಕ್ಷಣ ಯಾಕೆ ಸರ್ ಗಿಣ್ಣು ಹಾಲನ್ನು ಕುಡಿಸ್ಬೇಕಂದ್ರೆ, ನೀವು ಗಿಣ್ಣು ಹಾಲನ್ನು ಕರುವಿಗೆ ಕುಡಿಸೋದು ಒಂದು ಮುಖ್ಯವಾದ ಸಂಗತಿ. ಎರಡನೇದಾಗಿ, ನೀವು ಹಾಲು ಕರೆಯೋದನ್ನು ಲೇಟ್ ಮಾಡಿದರೆ ಅಥವಾ ತಡ ಮಾಡಿದರೆ ಹಾಲು ಏನಾಗುತ್ತೆ, ಬಂದಂಥ ಗಿಣ್ಣು ಹಾಲು ಕೆಚ್ಚಲಲ್ಲಿ ಶೇಖರಣೆ ಆಗ್ತಾ ಆಗ್ತಾ ಹೋಗಿ ಕೆಚ್ಚಲು ಬಾವು ಬರುತ್ತೆ, ಕೆಚ್ಚಲು ಟೈಟ್ ಆಗುತ್ತೆ, ಅಂದರೆ ಗಟ್ಟಿ ಆಗುತ್ತೆ, ಕದುವಾಗುತ್ತೆ. ಇದರಿಂದ ಏನಾಗುತ್ತೆ, ಹಾಲು ಸಹ ಬರೋದಿಲ್ಲ. ಆದ್ದರಿಂದ ಕರು ಹಾಕಿದ ತಕ್ಷಣ ಏನು ಮಾಡಬೇಕು ನಮ್ಮ ರೈತರು, ಕೆಚ್ಚಲನ್ನು ಕ್ಲೀನಾಗಿ ತೊಳ್ಕೊಂಡು ಎಲ್ಲ ಅವೇನು ಕರು ಹಾಕಿದಾಗ ಬ್ಲಡ್ ಆಗಿರುತ್ತೆ ಅಥವಾ ಸೆತ್ತೆ ಅದೇನು ಗಲೀಜಾಗಿರುತ್ತೆ ಎಲ್ಲ ನೀಟಾಗಿ ಬಿಸಿನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡು ತಕ್ಷಣಕ್ಕೆ ಹಾಲು ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಜೊತೆಗೆ ಏನು ಮಾಡಬೇಕು, ಹಾಲು ಕರೆದ ತಕ್ಷಣ ಮೊದಲು ಏನು ಮಾಡಬೇಕು, ಗಿಣ್ಣು ಹಾಲನ್ನು ಕರು ಕುಡಿಸ್ಬೇಕು. ಗಿಣ್ಣು ಹಾಲನ್ನು ಕುಡಿಸೋದು ಯಾಕೆ ಭಾಳ ಮುಖ್ಯ ಅಂದರೆ, ಗಿಣ್ಣು ಹಾಲಿನಲ್ಲಿ ಅತ್ಯಂತ ಪೋಷಕಾಂಶಕಾಂಶಗಳು ಭಾಳ ಇರ್ತವೆ. ಇದರಿಂದ ಏನಾಗುತ್ತೆ, ಕರುವಿಗೆ ತನ್ನ ಜೀವನ ಪರ್ಯಂತ, ಅಂದರೆ ಕರು ಒಂದು ಕರು ಹಸುವಾಗಿ ಅದು ಮುಂದೆ ಮತ್ತೊಂದು ಕರು ಹಾಕುವವರೆಗೂ ಏನಿರುತ್ತಲ್ಲ, ಆ ಇಡೀ ಒಂದು ಲೈಫ್ ಸ್ಪ್ಯಾನ್, ಒಂದು ಕರುವಿನ ಒಂದು ಹಸುವಾಗಿ ಬೆಳೆದು ದೊಡ್ಡದಾಗೋ ತನಕ ಇರುತ್ತಲ್ಲ, ಅದಕ್ಕೆಲ್ಲ ಅವಶ್ಯಕತೆ ಇರತಕ್ಕಂಥ ಪೋಷಕಾಂಶಗಳು ಆ ಗಿಣ್ಣಿನ ಹಾಲಲ್ಲೇ ಇರ್ತವೆ. ನಾವು ಗಿಣ್ಣು ಹಾಲನ್ನು ಪದೇ ಪದೇ ಏನು ಕುಡಿಸಲ್ಲ. ಏನೋ ಒಂದು ಕರು ಹುಟ್ಟಿದ ಮೇಲೆ ಆ ಕರು ಹುಟ್ಟಿದ ತಕ್ಷಣಕ್ಕೆ ಕುಡಿಸ್ತೀವಿ ಬಿಟ್ಟರೆ ಮತ್ತು ಆರು ತಿಂಗಳು ಬಿಟ್ಟು ವರ್ಷ ಬಿಟ್ಟು ಏನು ಕುಡಿಸಲ್ಲ, ಅದು ಕರು ಹಾಕಿದ ತಕ್ಷಣವೇ ಕುಡಿಸೋದು. ಆದ್ದರಿಂದ ನೀವು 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 ಗಿಣ್ಣ ಮಾಡ್ಕೊಳೋ ಬದಲಿ ಅದು ಫಸ್ಟ್ ಗಿಣ್ಣ ಹಾಲನ್ನು ಕರು ಕುಡಿಸ್ರಿ. ಕರು ಕುಡಿಸೋದ್ರಿಂದ ಏನಾಗುತ್ತೆ, ಕರು ರೋಬಸ್ಟ್ ಆಗಿ ಅಂದರೆ ಆರೋಗ್ಯಯುತವಾಗಿ ಸದೃಢವಾಗಿ ಬೆಳೆಯೋಕ್ಕೆ ತುಂಬಾ ಸಹಾಯವಾಗುತ್ತೆ. ಎರಡನೇದೇನು, ಕರುಗೆ ಹೊಟ್ಟೆ ತುಂಬ ಹಾಲು ಕುಡಿಸೋದು ಭಾಳ ಮುಖ್ಯ ಕರು ಹಾಕಿದ ತಕ್ಷಣ. ಎರಡನೇದೇನು, ಅದನ್ನು ಕ್ಯಾಚ ಮತ್ತು ಹಸುಗಳಲ್ಲಿ ಆ ಗಿಣ್ಣ ಹಾಲನ್ನು ಸಂಪೂರ್ಣವಾಗಿ ಕರಿತಕ್ಕಂಥದ್ದು ಭಾಳ ಮುಖ್ಯ. ಅದನ್ನು ನಿಮಗಾಗಿ ಈಗಾಗಲೇ ತಿಳಿಸಿದ್ದೀವಿ. ಅದಾದ ನಂತರ ಗಿಣ್ಣು ಹಾಲು ಕುಡಿಸಿ ಸರ್, ಮುಂದೇನು ಮಾಡಬೇಕು ಕರುಗೆ? ಗಿಣ್ಣು ಹಾಲು ಕುಡಿಸಿದ ಮೇಲೆ ಏನು ಮಾಡಬೇಕು? ನೆಕ್ಸ್ಟು ಕರುಗಳನ್ನೇ ಮಾಡಬೇಕು. ಕರುಗಳ ಸಾಕಾಣಿಕೆಯಲ್ಲಿ ಎಸ್ಪೆಷಲಿ ಕರುಗಳಿಗೆ ಏನು ಮಾಡ್ತಾರೆ, ಒಬ್ಬೊಬ್ಬರು ಕೆಚ್ಚಲಿಗೆ ಬಿಟ್ಟು ಹಾಲು ಕುಡಿಸ್ತಾ ಇರ್ತಾರೆ. ನಾವು ಭಾಳ ಜನ ವೈಜ್ಞಾನಿಕ ಒಂದು ಕರು ಸಾಕಾಣಿಕೆ ಪದ್ಧತಿಯಲ್ಲಿ ಏನು ಹೇಳ್ತೀವಿ ಅಂದರೆ, ಕೆಚ್ಚಲಿಗೆ ಬಿಡೋದಕ್ಕಿಂತ ಬೆಸ್ಟ್ ಅಂದರೆ ಏನು ಸರ್, ಹಾಲನ್ನು ಕರೆದುಬಿಟ್ಟು ನೀವು ಪಾತ್ರೆಯಲ್ಲಿ ಕುಡಿಸೋದು ಅಥವಾ ಹಾಲಿನ ಬಾಟ್ಲಿಲಿ ಹಾಕೊಂಡು ಕುಡಿಸೋದೈತಲ್ಲ, ಭಾಳ ಉತ್ತಮ. ಏನಾಗುತ್ತೆ ನಿಮ್ಗೆ ಹಾಲಿನ ಬಾಟ್ಲಿಲಿ ಮತ್ತು ಪಾತ್ರೆಯಲ್ಲಿ ಹಾಕಿ ಕುಡಿಸೋದ್ರಿಂದ ಏನಾಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಹಾಲು ಕುಡಿಯುತ್ತೆ ಕರು ಅನ್ನೋದು ನಿಮಗೆ ಒಂದು ಇದು ಸಿಗುತ್ತೆ, ವ್ಯಾಲ್ಯೂ ಸಿಗುತ್ತೆ, ಅಂದರೆ ಪ್ರಮಾಣ ಸಿಗುತ್ತೆ. ಇದರಿಂದ ಏನಾಗುತ್ತೆ, ಅದು ಎಷ್ಟು ಕುಡಿಸ್ಬೇಕಿದು, ಒಂದು ಒಂದು ದಿನದ ಕರು, ಎರಡು ದಿನದ ಕರು, ಒಂದು ತಿಂಗಳು ಕರು ಅಥವಾ ಮೂರು ತಿಂಗಳು ಕರು ಎಷ್ಟು ಹಾಲು ಕುಡಿಯುತ್ತೆ ಅನ್ನೋದು ನಿಮಗೆ ನಿಗದಿತ ಪ್ರಮಾಣದಲ್ಲಿ ಒಂದು ಅಂದಾಜು ಸಿಗುತ್ತೆ. ಇದರಿಂದ ಏನಾಗುತ್ತೆ, ಹೆಚ್ಚಿಗೆ ಹಾಲು ಕುಡಿಸೋದ್ರಿಂದ ಏನು ಅದಕ್ಕೆ ಭಾಳ ಏನು ಬೆನಿಫಿಟ್ ಆಗಲ್ಲ. ಭಾಳ ಹಾಲು ಕುಡಿಸಿದ್ರೆ ಏನಾಗುತ್ತೆ, ಅಜೀರ್ಣ ಆಗುತ್ತೆ, ಬೇದಿ ಆಗುತ್ತೆ, ಮತ್ತು ಅದಕ್ಕೆ ಸೂಕ್ತ ಚಿಕಿತ್ಸೆ ಕೊಡಿಸ್ಬೇಕಾಗುತ್ತೆ. ಅದ್ರ ಬದಲು ಏನಂದರೆ ಸೂಕ್ತ ರೀತಿಯಲ್ಲಿ ಸೂಕ್ತ ಪ್ರಮಾಣದಲ್ಲಿ ಅದಕ್ಕೆ ಎಷ್ಟು ಅಗತ್ಯ ಇದೆ ಅಷ್ಟು ಹಾಲು ಕುಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಈಗ ಒಂದು ಕರು ಹುಟ್ಟಿದೆ, ಈಗ ತಾನೇ ಹುಟ್ಟಿದೆ ಕರು, ಏ ಅದು ಯಥೇಚ್ಛವಾಗಿ ಹಾಲು ಬರ್ತಾ ಇರ್ತಾವೆ, ಗೀ ಎಲ್ಗಂಜಿ ಹಾಲು ಗೀಬ್ನ ಹಾಲು ಬರ್ತಾ ಇರುತ್ತೆ. ಅದನ್ನೇನು ಮಾಡ್ತಾರೆ ರೈತರು, ಏ ನಾನು ಅಷ್ಟೊಂದು ಹಾಲು ಕರ್ಕೊಂಡು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಕುಡ್ಸೋದಪ್ಪ. ಅದರಿಂದ ಏನಾಗುತ್ತೆ, ಅದೇನು ಕರುಗೇನು ಜೀರ್ಣ ಆಗಲ್ಲ, ಸುಮ್ಮನೆ ಅದು ಬೇದಿ ಮಾಡಿಕೊಂಡು ಮತ್ತೆ ವೀಕ್ ಆಗಿ ಮತ್ತೆ ಇನ್ಫೆಕ್ಷನ್ ಆಗಿ ಸುಸ್ತಾಗುತ್ತೆ. ಅದ್ರ ಬದಲಿ ಎಷ್ಟೇ ಹಾಲು ಬರಲಿ, ಅದೊಂದು ಸಣ್ಣ ಕರು ಒಂದು ದಿನ ಅಥವಾ ಎರಡು ದಿನದ ಕರು ಇದೆ ಅಂದರೆ ಅದಕ್ಕೆ ಬೆಳಗ್ಗೆ ಒಂದು ಎರಡು ಲೀಟ್ರು, ಮಧ್ಯಾಹ್ನ ಒಂದು ಎರಡು ಲೀಟ್ರು, ಸಾಯಂಕಾಲ ಒಂದು ಐದು ಲೀಟ್ರು, ಎರಡು ಲೀಟ್ರು, ಒಂದು ಆರು ಲೀಟ್ರು, ನಾಲ್ಕರಿಂದ ಆರು ಲೀಟ್ರ್ ಹಾಲು ಕುಡಿಸಿದ್ರೆ ಬೇಕಾದಷ್ಟಾಗುತ್ತೆ. ಇದೇ ರೀತಿ ಬರ್ತಾ ಬರ್ತಾ ಹಾಲನ್ನು ಹಾಲಿನ ಪ್ರಮಾಣವನ್ನು ನಿಗದಿತ ಪ್ರಮಾಣದಲ್ಲಿ ಅದಕ್ಕೆ ದೇಹದ ಬೆಳವಣಿಗೆಗೆ ಅನುಸಾರವಾಗಿ ಹಾಲು ಕುಡಿಸ್ತಕ್ಕಂಥದ್ದು ಭಾಳ ಸೂಕ್ತ. ಸರಿ ಸರ್, ಹಾಲನ್ನು ಕುಡಿಸಿದ್ವಿ, ಎಲ್ಲ ಆಯಿತು, ಮತ್ತೇನು ಮಾಡಬೇಕು ನಾವು ಕರುಗಳಲ್ಲಿ ಅನ್ನೋದು ಭಾಳ ಮುಖ್ಯ. ನಮ್ಮ ರೈತರು ಏನು ಮಾಡ್ತಾರೆ, ಹಾಲು ಕುಡಿಸ್ತಾರೆ, ಕರುನೂ ತುಂಬ ಚೆನ್ನಾಗಿ ನೋಡ್ಕೊಂತಾರೆ, ಎಲ್ಲ ಅವ್ರಿಗೆ ಭಾರಿ ಪ್ರೀತಿ ಕರುಗಳ ಬಗ್ಗೆ, ಅದ್ರ ಬಗ್ಗೆ ಏನು ನಾವು ಮತ್ತೆ ಪ್ರಶ್ನೆ ಮಾಡೋದೇ ಬೇಕಿಲ್ಲ. ಬಟ್ ಏನು ಮಾಡ್ತಾರೆ ನಮ್ಮ ಕರುಗಳು ಜಂತಿನ ಔಷಧಿ ಬಗ್ಗೆ ಏನಾದರೂ ಕೇಳಿದ್ರೆ, ಅಪ್ಪ ಜಂತಿನ ಔಷಧಿ ಹಾಕಿದೇನಪ್ಪ ಅಂತ ಕೇಳಿದ್ರೆ, ಏ ಸರ್ ಜಂತೆ ಆಗಿಲ್ಲ ಸರ್ ಅಂತಾರೆ. ಜಂತ ಆಗಿಲ್ಲ ಅಂತ ಹೆಂಗೆ ಹೇಳ್ತೀರಿ? ಜಂತ ಆಗಿಲ್ಲ ಅನ್ನೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಮಗು ಇರ್ಬೋದು ಅಥವಾ ಒಂದು ಹಸು ಕರು ಇರ್ಬೋದು, ಜಂತ ಆಗೇ ಆಗುತ್ತೆ. ಸಣ್ಣನಿರ್ಬೋದು, ದೊಡ್ಡನಿರ್ಬೋದು. ಈಗ ನಮ್ಮಲ್ಲೂ ಜಂತಿರುತ್ತೆ, ಒಂದು ಕರುಲು ಜಂತಿರುತ್ತೆ, ಹಸುಲು ಜಂತಿರುತ್ತೆ. ಬಟ್ ಏನಂದರೆ ಜಂತು ನಾವು ನಾವು ಅಡಲ್ಟ್ ಅಂದರೆ ದೊಡ್ಡವರಾಗಿರೋದ್ರಿಂದ ನಮ್ಮಲ್ಲಿ ಆ ಜಂತಿನ ಹುಳುಗಳ ಎಫೆಕ್ಟ್ ಅಷ್ಟು ಚೆನ್ನಾಗಿ ಕಾಣಲ್ಲ, ಗೊತ್ತಾಗೋದಿಲ್ಲ ನಮಗೆ. ಬಟ್ ಒಂದು ಕರುನಂತೂ ಖಂಡಿತ ಜಂತಾಗಿ ಆಗ್ತವೆ. ಜಂತು ಹುಳು ಜಾಸ್ತಿ ಆದರೆ ಏನಾಗುತ್ತೆ, ನೀವೆಷ್ಟೇ ಉತ್ತಮ ಗುಣಮಟ್ಟದಲ್ಲಿ ಹಾಲು ಕುಡಿಸ್ರಿ, ಅದಕ್ಕೆ ಒಳ್ಳೆ ಟೈಮಿಗೆ ಸರಿಯಾಗಿ ಒಳ್ಳೆ ಮೇವು ಕೊಡ್ರಿ ಅಥವಾ ಹಿಂಡಿ ಮಿಶ್ರಣ ಕೊಡ್ರಿ, ಏನೇ ಕೊಟ್ಟರು ಸಹ ಅದು ಬೆಳವಣಿಗೆ ಆಗ್ತಾ ಇರಲ್ಲ. ಯಾಕೆ ಅಂದರೆ ನೀವು ಕೊಟ್ಟಂಥ ಬಹುಪಾಲು ಅಂಶ ಏನಾಗ್ತಿರುತ್ತೆ, ಆ ಹೊಟ್ಟೆಲಿರ್ತಕ್ಕಂಥ ಜಂತು ಹುಳುಗಳೇ ಅದನ್ನು ತಿಂದ್ಬಿಟ್ಟು ದಪ್ಪ ಆಗಿ ಅವು ಇಂಪ್ರೂವ್ ಆಗ್ತಿರ್ತವೆ, ನಾವು ಕರು ಯಾವುದೇ ಕಾರಣಕ್ಕೂ ಇಂಪ್ರೂವ್. ಆದ್ದರಿಂದ ನಮ್ಮ ರೈತರು ಏನಂದರೆ ಜಂತು ಔಷಧಿ ಹಾಕ್ತಾರೆ, ಏ ಜಂತೆ ಆಗಿಲ್ಲ ಸರ್ ಅನ್ನೋದನ್ನು ಈ ಒಂದು ವಾಡಿಕೆ ಉತ್ತರವನ್ನು ಬಿಡಬೇಕು ದಯವಿಟ್ಟು. ಆದ್ದರಿಂದ ಕರು ಹಾಕಿದ ಹನ್ನೆರಡರಿಂದ ಹದಿನೈದು ದಿವಸದಲ್ಲಿ ಫಸ್ಟ್ ಜಂತಿನ ಔಷಧಿ ಹಾಕಬೇಕು. ಅದಾದಮೇಲೆ ಪ್ರತಿ ತಿಂಗಳಿಗೆ ಒಂದ್ಸಲ ಜಂತಿನ ಔಷಧಿಯನ್ನು ಕರು ವರ್ಷ ತುಂಬುದವರೆಗೂ ಹಾಕೋದು ಭಾಳ ಸೂಕ್ತ. ನೀವು ಜಂತಿನ ಔಷಧಿ ಹಾಕಿದ್ರಿ ಅಂದರೆ ಸುಮಾರು ಸಮಸ್ಯೆಗಳನ್ನು ತಡೆಗಟ್ಟಬಹುದು. ಯಾಕೆಂದರೆ ಜಂತಿನ ಔಷಧಿ ಹಾಕೋದ್ರಿಂದ ಕರುವಿನ ಹೊಟ್ಟೆಲಿರ್ತಕ್ಕಂಥ ಎಲ್ಲ ಥರದ ಜಂತು ಹುಳುಗಳು ಸಾಯ್ತವೆ. ನೀವು ಕೊಡ್ತಕ್ಕಂಥ ಹಾಲಿರ್ಬೋದು ಅಥವಾ ಪೋಷಕಾಂಶಗಳಿರ್ಬೋದು ಅಥವಾ ಮೇವಿರ್ಬೋದು, ಪ್ರತಿಯೊಂದು ಸಹ ಉತ್ತಮ ರೀತಿಯಲ್ಲಿ ಜೀರ್ಣ ಆಗುತ್ತೆ. ಕರು ಸದೃಢವಾಗಿ ಮತ್ತು ಆರೋಗ್ಯಕರವಾಗಿ ಬೆಳೆಯೋಕ್ಕೆ ಖಂಡಿತ ಸಹಕಾರಿಯಾಗುತ್ತೆ. ಇದು ಭಾಳ ಮುಖ್ಯ ಜಂತಿನ ಔಷಧಿ ಆಗ್ತಕ್ಕಂಥ. ಈಗ ನಾನು ನಿಮಗೆ ಮೊದಲೇ ಹೇಳಿದ್ವಿ, ಗಿಣ್ಣು ಹಾಲು ಕುಡಿಸ್ಬೇಕು. ಫಸ್ಟ್ನೇದು ಒಕ್ಕಲು ಬಳ್ಳಿ ನಿರ್ವಹಣೆ, ಎರಡನೇದು ಗಿಣ್ಣು ಹಾಲು ಕುಡಿಸ್ತಕ್ಕಂಥದ್ದು, ಮೂರನೇದಾಗಿ ಜಂತಿನ ಔಷಧಿ. ಅದಾದಮೇಲೆ ನೆಕ್ಸ್ಟ್ ಬರುತ್ತೆ. ಭಾಳ ಜನ ಹೇಳ್ತಾರೆ, ಸರ್ ನಾನು ಈ ಕರು ಭಾಳ ಚೆನ್ನಾಗಿ ಸಾಕಿದ್ದೀನಿ ಸರ್, ನೋಡಿ ಸರ್ ಎಷ್ಟು ಚೆನ್ನಾಗಿದೆ, ನಾವು ಹಂಗೆ ಕೊಡ್ತೀವಿ ಹಿಂಗೆ ಹಾಲು ಕೊಡ್ತೀವಿ, ನೋಡಿ ಸರ್ ಇದು ಏನಾಗಿದೆ ಅಂದರೆ ಹೊಟ್ಟೆ ಬಿಡ್ಕೊಂಡಿರುತ್ತೆ, ಚೆನ್ನಾಗಿ ಡೊಳ್ಳು ಹೊಟ್ಟೆ ಆಗಿರುತ್ತೆ, ಕೈಕಾಲೆಲ್ಲ ಸಣ್ಣ ಆಗಿರುತ್ತೆ. ಏನು ಮಾಡಿರ್ತಾರೆ ಅವರು ಅಂದರೆ ಒಂದು ಜಂತಿನ ಔಷಧಿ ಹಾಕಿರಲ್ಲ, ಎರಡನೇದು ಏನಂತ ನಿಗದಿತ ಪ್ರಮಾಣದಲ್ಲಿ ಪೋಷಕಾಂಶಗಳ ಕೊರತೆ ಇರುತ್ತೆ. ಅಂದರೆ ಹಾಲನ್ನು ಸ್ವಲ್ಪ ಪ್ರಮಾಣದಲ್ಲಿ ಕುಡಿಸ್ತಕ್ಕಂಥದ್ದು. ಆಮೇಲೆ ಏನಾಗುತ್ತೆ, ಬರ್ತಾ ಬರ್ತಾ ಅಂದರೆ ದೊಡ್ಡದಾದಂಗೆ ದೊಡ್ಡದಾದಂಗೆ ಕರುಗಳು ದೊಡ್ಡದಾದಂಗೆ ಏನಾಗುತ್ತೆ, ಅದಕ್ಕೆ ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ. ಪೋಷಕಾಂಶಗಳು ಅಂದರೆ ಏನು ಬೇಕು? ಹಿಂಡಿ ಮಿಶ್ರಣ ಬೇಕಾಗುತ್ತೆ. ಹಿಂಡಿ ಮಿಶ್ರಣ ಎಷ್ಟು ಕೊಡಬೇಕು ಸರ್? ಒಂದು ಕೆ ಜಿ ಕೊಡಲ, ಅರ್ಧ ಕೆ ಜಿ ಕೊಡಲ? ಅಲ್ಲ, ನೀವು ಅದಕ್ಕೆ ಫಸ್ಟ್ ಸೂಕ್ತ ಪ್ರಮಾಣದಲ್ಲಿ ಒಂದು ತಿಂಗಳುಗಳವರೆಗೆ ನಾವು ಹೇಳೋದು ಯಥೇಚ್ಛವಾಗಿ ಹಾಲು ಕುಡಿಸ್ರಿ. ಅದಕ್ಕಂದರೆ ಅಗತ್ಯ ಪ್ರಮಾಣದಲ್ಲಿ ಚೆನ್ನಾಗಿ ಸದೃಢವಾಗಿ ಬೆಳೆಯೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಕುಡಿಸ್ತಾ ಹೋಗ್ರಿ. ಒಂದು ತಿಂಗಳ ನಂತರ ಏನು ಮಾಡ್ರಿ, ಮೇವನ್ನಂತೂ ರೆಗ್ಯುಲರಾಗಿ ಕೊಡ್ತಾ ಇರ್ಬೇಕು ನೀವು. ಮೇವು ಮಾತ್ರ ಅದ್ರಾಗ ಏನಿಲ್ಲ, ಅದು ಹಾಲು ಕುಡಿಲಿ ಬಿಡಲಿ, ಒಂದು ಒಳ್ಳೆ ಹುಲ್ಲು ತಂದು ಹಾಕ್ತಾ ಇರ್ಬೇಕು, ಅದು ಹುಲ್ಲು ತಿಂತಾ ಇರ್ಬೇಕು. ಯಾಕೆಂದರೆ ಕರು ಹುಟ್ಟಿದಾಗ ಏನು ಮೋನೋಗ್ಯಾಸ್ಟ್ರಿಕ್ ಅಂದರೆ ಅದಕ್ಕಿನ್ನೂ ಎಲ್ಲ ಹೊಟ್ಟೆಗಳು ನಾಲ್ಕು ಹೊಟ್ಟೆಗಳು ಸಹ ಬೆಳೆದಿರಲ್ಲ, ಒಂದೇ ಒಂದು ಹೊಟ್ಟೆ ಇರುತ್ತೆ. ನೀವು ಹುಲ್ಲನ್ನು ಕೊಡ್ತಾ ಹೋದ್ರೆ ಏನಾಗುತ್ತೆ, ತಿಂತಾ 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 ಏನಾಗುತ್ತೆ, ಅದ್ರ ಬೇರೆ ಹೊಟ್ಟೆ ಭಾಗಗಳು ಸಹ ಬೆಳೆಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಅದಾದಮೇಲೆ ಏನು ಮಾಡ್ಬೇಕು, ಹಿಂಡಿ ಮಿಶ್ರಣವನ್ನು ಈಗ ಒಂದು ಸ್ವಲ್ಪ ಒಂದು ತಿಂಗಳಾದಮೇಲೆ ಒಂದು ಐವತ್ತು ಗ್ರಾಮ್ ಬೆಳಗ್ಗೆ, ಐವತ್ತು ಗ್ರಾಮ್ ಸಾಯಂಕಾಲ, ಹಾಗೆ ನಿಧಾನವಾಗಿ ಗ್ರ್ಯಾಜುವಲ್ ಆಗಿ ಅಂದರೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ಕೊತ ಬರಬೇಕು. ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಹಿಂಡಿ ಮಿಶ್ರಣವನ್ನು ಕೊಡೋಕ್ಕೆ ಯೋಚನೆ ಮಾಡ್ತಾರೆ. ಅಂದರೆ ಖರ್ಚಾಗುತ್ತೆ ಅನ್ನೋದು. ಫಸ್ಟಿಗೆ ಕೊಡ್ತಾರೆ ಸ್ವಲ್ಪ ಸ್ವಲ್ಪ, ಒಂದು ಆರು ತಿಂಗಳಾದ್ಮೇಲೆ ಏನು ಕೊಡಲ್ಲ. ಏ ಏನಪ್ಪ ಏನು ಹಿಂಡಿ ಹಾಕಲ್ಲ ಏನಂದರೆ, ಏ ಹುಲ್ ತಿನ್ನುತ್ತಲ್ಲ ಸರ್ ಮತ್ತೆ ಯಾಕೆ ಹಿಂಡಿ ಹಾಕೋಣ ಅಂತಾರೆ. ಈ ಭಾವನೆಯನ್ನು ಫಸ್ಟ್ ಬಿಡಬೇಕು. ನೀವು ಏನೇ ಹುಲ್ ತಿಂದರು ಏನೇ ಮೇವು ಹಾಕಿದ್ರು ಯಾವುದೇ ಕಾರಣಕ್ಕೂ ಹಿಂಡಿ ಹಾಕಲಿಲ್ಲ ಅಂದರೆ ನಡೆಯಲ್ಲ. ಫಾರ್ ಎಕ್ಸಾಂಪಲ್ ಏನು ಉದಾಹರಣೆ ಅಂದರೆ ಭಾಳ ಉತ್ತಮವಾಗಿ ಈಗ ಬೆ ಬೆಳೆ ಬೆಳೀಲಿಕ್ಕೆ ನಮ್ಮದು ಒಳ್ಳೆ ಒಳ್ಳೆ ಭೂಮಿ, ಕೆಂಪು ಭೂಮಿ ಸಾರ್, ಎರೆ ಭೂಮಿ. ನಾವು ಕೆಂಪು ಭೂಮಿ ಇರಲಿ ಎರೆ ಭೂಮಿ ಇರಲಿ, ಇವತ್ತು ಯೂರಿಯಾ ಡಿ ಎ ಪಿ ಅಥವಾ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಅಂದರೆ ಯಾವ ಬೆಳೆನೂ ಬೆಳೆಯೋಕ್ಕಾಗೋದಿಲ್ಲ. ಅಂದರೆ ಬೆಳೆ ಬೆಳಿತೀರಾ, ಹೆಚ್ಚಿಗೆ ಉತ್ತಮ ಇಳುವರಿ ಬರೋಕ್ಕೆ ಸಾಧ್ಯ ಇಲ್ಲ. ಆ ಒಂದು ದೃಷ್ಟಿಯಿಂದ ನೀವು ಉತ್ತಮ ಇಳುವರಿ ತೊಗೊಬೇಕು ಅಂದರೆ ಹೇಗೆ ಗೊಬ್ಬರ ಹಾಕೋದು ಮುಖ್ಯನೋ ಬೆಳೆಗಳಿಗೆ, ಅದೇ ರೀತಿಲಿ ಕರುಗಳಲ್ಲಿ ನೀವು ಉತ್ತಮವಾಗಿ ಕರು ಸಾಕಣಬೇಕು, ಸಾಕ್ ಸಾಕಾಣಿಕೆ ಮಾಡಬೇಕು ಮತ್ತು ಅದು ಚೆನ್ನಾಗಿ ಬೆಳಿಬೇಕು ಅಂದರೆ ಖಂಡಿತವಾಗಿ ಹಿಂಡಿ ಮಿಶ್ರಣವನ್ನು ನಿಗದಿತ ಪ್ರಮಾಣದಲ್ಲಿ ಒಂದು ವರ್ಷದವರೆಗೂ ಕ್ಲೀನಾಗಿ ಕೊಡಲೇಬೇಕು. ಮುಂದೆನೂ ಕೊಡಬೇಕು ಅದಕ್ಕೆ, ಅಟ್ಲೀಸ್ಟ್ ಮಿನಿಮಮ್ ಒಂದು ವರ್ಷದ ತನಕ ಸೂಕ್ತ ರೀತಿಯಲ್ಲಿ ನೀರು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ. ಇದರಿಂದ ಏನಾಗುತ್ತೆ, ಕರುವಿನ ಎಲ್ಲ ರೀತಿಯ ಬೆಳವಣಿಗೆ ಆಗುತ್ತೆ, ಶಾರೀರಿಕ ಬೆಳವಣಿಗೆ, ಕರುವಿನ ಗರ್ಭಕೋಶ ಬೆಳವಣಿಗೆ ಆಗುತ್ತೆ. ಮೇಯ್ನ್ ಭಾಳ ಜನ ಏನಾಗುತ್ತೆ ಅಂದರೆ, ನಾವು ಈಗ ಫೀಲ್ಡಲ್ಲಿ ಹೋದಾಗ ನೋಡಿರ್ತಕ್ಕಂಥದ್ದು, ರೈತರ ಜೊತೆ ನೋಡಿದಾಗ ಏನಾಗುತ್ತೆ, ಅದು ಎರಡಲ್ಲೂ ನಾಲ್ಕಲ್ಲಿಗಾಗಿರುತ್ತೆ.
ಕರು, ಬಟ್ ಬೆಳವಣಿಗೆನೇ ಇರಲ್ಲ. ಇವನೇನು ಹೇಳ್ತಾನೆ, ರೈತರು ಏನು ಹೇಳ್ತಾರೆ ಅಂದರೆ, ಸಾರ್ ಇದು ಗಬ್ಬ ಕಟ್ಟಿಸಿ ಸಾರ್, ಇದು ಈಟಿ ಬರ್ತಾ ಇಲ್ಲ, ಬೆದೆಗೆ ಬರ್ತಾ ಇಲ್ಲ, ನಾನು ಗುಳಿಗೆ ಕೊಟ್ಟೆ, ಇಂಜೆಕ್ಷನ್ ಮಾಡಿಸ್ದೆ ಅಂತಾರೆ. ಬಟ್ ಗುಳಿಗೆ ಇಂಜೆಕ್ಷನ್ ಏನೋ ಆವತ್ತಿನ ಕಾಲಕ್ಕೆ ಎರಡು ವರ್ಷ ತುಂಬಿದ ಮೇಲೆ ಅವ್ರು ಪ್ರಯತ್ನ ಪಡ್ತಾ ಇರ್ತಾರೆ. ಬಟ್ ಯಾಕೆ ಬರ್ತಾ ಇಲ್ಲ ಅನ್ನೋ ಕಾರಣ ಅಂದರೆ ಅದ್ರ ಮೂಲ ಕಾರಣ ಇಲ್ಲಿರುತ್ತೆ. ಅವರು ಚಿಕ್ಕ ಕರುವಿಂದನೇ ಅದು ಸಾಕಾಣಿಕೆಯಲ್ಲಿ ಫೇಲ್ ಆಗಿರ್ತಾರೆ, ಅಂದರೆ ಉತ್ತಮ ರೀತಿಯ ನಿರ್ವಹಣೆ ಮಾಡಿರಲ್ಲ. ನೀವು ಫಸ್ಟಿಂದನೇ ಮಾಡಿದ್ಮೇಲೆ ಬ ಕೊನೆಗೆ ಬಂದ್ಬಿಟ್ಟು ಸರ್ ಈಗ ಗಬ್ಬ ಕಟ್ಟಿಸ್ರಿ, ಅದಕ್ಕೆ ಗಬ್ಬ ಕಟ್ತಾ ಇಲ್ಲ, ನಾನು ಹತ್ತು ಸಲ ಇಂಜೆಕ್ಷನ್ ಮಾಡಿಸ್ದೆ, ಐದು ಸಲ ಬೆದೆ ಕೊಡಿಸ್ದೆ ಅಂದರೆ ಅದು ಸಾಧ್ಯವಿಲ್ಲ. ಆದ್ದರಿಂದ ಚಿಕ್ಕ ಕರುವಿಂದನೇ ನೀವು ಚೆನ್ನಾಗಿ ಸಾಕಿದರೆ ಖಂಡಿತ ಅದು ನೀವು ಏನು ಹೇಳೋದೇ ಬೇಡ, ಅದೇ ಹದಿನಾರು ಹದಿನೇಳು ಒಂದು ಜರ್ಸಿ ಕರು ಇದ್ದರೆ ಹದಿನೆಂಟು ತಿಂಗಳಿಗೆ ಆರಾಮಾಗಿ ಅದು ಬೆದೆಗೆ ಬರುತ್ತೆ. ಮತ್ತು ಬೆದೆಗೆ ನೀವು ಇಂಜೆಕ್ಷನ್ ಕೃತಕ ಗರ್ಭಧಾರಣೆ ಮಾಡಿಸಿದ್ರೂ ಸಹ ತಕ್ಷಣಕ್ಕೆ ಫಲ ಕಟ್ತಕ್ಕಂಥ ಚಾನ್ಸಸ್ ಭಾಳ ಇರುತ್ತೆ. ಅದಾದಮೇಲೆ ಎಚ್ ಎಫ್ ಹಸು ಆದರೆ ನಾವು ಹೇಳೋದು ಇಪ್ಪತ್ನಾಲ್ಕು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ತಿಂಗಳಿಗೆ ಒಂದು ಎಚ್ ಎಫ್ ಕರು ಅಂದರೆ ಮಣಕ ಬೆದೆಗೆ ಬರುತ್ತೆ. ಬೆದೆಗೆ ಬಂದಾಗ ಅದನ್ನು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ತಿಂಗಳಿಗೆ ಕಟ್ಟಿಸಿದರೆ ಅದು ಸಹ ಗಬ್ಬ ಕಟ್ಕೊಳ್ಳುತ್ತೆ. ಪ್ರಮುಖವಾಗಿ ಏನಂದರೆ ಒಂದು ಯಾವುದೇ ಒಂದು ಗಿಡನಿರ್ಬೋದು ಅಥವಾ ಮರನಿರ್ಬೋದು, ಹೇಗೆ ನಾವು ಸಸಿಯಿಂದ ಚೆನ್ನಾಗಿ ಬೆಳೆಸ್ಕೊಂಡು ಹೋದರೆ ಮುಂದೆ ಫಲ ಕೊಡುತ್ತೆ ಅನ್ನೋ ಒಂದು ಭಾವನೆ ಇದೆ ನಮ್ಮಲ್ಲಿ. ಅದೇ ಒಂದು ಭಾವನೆಯಲ್ಲಿ, ಅದೇ ಒಂದು ಉಸ್ತುವಾರಿಯಲ್ಲಿ, ಒಂದು ಜವಾಬ್ದಾರಿಯಲ್ಲಿ ಒಂದು ಕರುನು ಸಹ ಒಂದು ಚಿಕ್ಕ ಕರುವಿನಿಂದ ಸಾಕಿದ್ದೇ ಆದಲ್ಲಿ ಒಂದು ದೊಡ್ಡ ಕರು ಆದಾಗ ಅದು ಖಂಡಿತ ನಿಮಗೆ ಉತ್ತಮ ಒಂದು ಇಳುವರಿಯನ್ನು ಕೊಡುತ್ತೆ, ಒಂದು ಫಲವತ್ತತೆಯನ್ನು ಕೊಡುತ್ತೆ, ಬೇಗ ಸಹ ನಿಮಗೆ ಒಂದು ಆದಾಯವನ್ನು ಸಹ ತಂದುಕೊಡುತ್ತೆ. ಕೇವಲ ರೈತರು ಹಾಲು ಮಾರಿ ದುಡಿಮೆ ಮಾಡೋಕ್ಕಾಗೋದಿಲ್ಲ. ಹಾಲು ನಿಮಗೆ ಹೆಂಗೆ ಅಂದರೆ ಹಾಲು ಮಾರೋದು ಅವತ್ತಿನ ಖರ್ಚಿಗೆ ಹಿಂಗೆ ಬರುತ್ತೆ ದುಡ್ಡು, ಆ ದಿನ ಬಳಕೆಯಲ್ಲಿ ಏನೇನು ಬೇಕೋ ಸಣ್ಣ ಪುಟ್ಟ ಖರ್ಚು ಆ ತಿಂಗಳಲ್ಲಿ ಕಳೆದೋಗುತ್ತೆ, ಅಲ್ಲಿ ಸರಿ ಹೋಗುತ್ತೆ. ಬಟ್ ನೀವು ಹಸು ಒಂದು ಕರುನ, ಒಳ್ಳೆ ಹಸು ಕರುನ ಸಾಕಿ ನೀವು ಮಾರಿದ್ದೇ ಆದಲ್ಲಿ ರೈತರ ಆದಾಯ ದ್ವಿಗುಣಗೊಳ್ಳುತ್ತೆ. ಹೆಂಗೆ ಸರ್ ಅಂದರೆ ನಿಮ್ಮ ಮನೇಲೇ ಹುಟ್ಟಿರ್ತಕ್ಕಂಥ ಒಂದು ಹಸು ಕರುನ, ಎಚ್ ಎಫ್ ಕರುನ ಚೆನ್ನಾಗಿ ಸಾಕಿ ಚೆನ್ನಾಗಿ ಮಾರಿದರೆ ಅರವತ್ತೈದು, ಎಪ್ಪತ್ತು, ಎಂಬತ್ತು ಸಾವಿರದವರೆಗೂ ಮಾರ್ಬೋದು. ನೀವು ಹಾಲು ಮಾರಿಬಿಟ್ಟು ಒಂದೇ ಸಲಕ್ಕೆ ಎಂಬತ್ತು ಸಾವಿರ ದುಡ್ಡು ಯಾವುದೇ ಕಾರಣಕ್ಕೂ ಪಡೆಯಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನಾನು ರೈತ ಬಾಂಧವರಲ್ಲಿ ಕಳಕಳಿಯ ಪ್ರಾರ್ಥನೆ ಏನಂದರೆ, ನೀವು ಹಾಲು ಮಾರಿ ದುಡ್ಡು ಮಾಡೋಕ್ಕಾಗಲ್ಲ, ದಯಮಾಡಿ ತಿಳ್ಕೊಳ್ರಿ. ನೀವು ಎಷ್ಟೊತ್ತಿದ್ರೂ ಒಂದು ಒಳ್ಳೆ ಕರು ಸಾಕಿ ಆ ಪಡ್ಡೆ ಕರುನ ಕಟ್ಟಿಸಿ ನೀವು ಮಾರಿದ್ದೇ ಆದಲ್ಲಿ ನಿಮಗೆ ನಿಮ್ಮ ಆದಾಯನೂ ದ್ವಿಗುಣಗೊಳ್ಳುತ್ತೆ, ನಿಮಗೆ ಕೈ ತುಂಬ ಹಣನೂ ಸಿಗುತ್ತೆ, ನಿಮಗೆ ನಿಜವಾಗ್ಲೂ ಅವತ್ತು ಅನಿಸುತ್ತೆ, ಹೌದಪ್ಪ ನಾವು ಹೈನುಗಾರಿಕೆ ಮಾಡಿದ್ದು ಲಾಭ ಆಯಿತು ಅಂತ. ಅದು ಬಿಟ್ಟು ನೀವು ಹಾಲು ಮಾರ್ತೀನಿ ಸರ್ ನಾನು ಹತ್ತು ಲೀಟ್ರು ಹದಿನೈದು ಲೀಟ್ರು ನಿಜವಾಗ್ಲೂ ಇಲ್ಲ, ಆ ಕ್ಷಣಕ್ಕೆ ಬರುತ್ತೆ, ಆ ಕ್ಷಣಕ್ಕೆ ಹೋಗುತ್ತೆ. ಬಟ್ ನೀವು ನಿಜವಾಗ್ಲೂ ಉತ್ತಮವಾಗಿ ಒಂದು ಕರು ಸಾಕಿ ನೀವು ಮಾರಿದ್ದೇ ಆದರೆ ಈ ವಿಡಿಯೋ ನೋಡಿ ನೀವು ಅಂದ್ಕೊಂತೀರಾ ನಿಜವಾಗ್ಲೂ ಹೌದಪ್ಪ ಇದು ಲಾಭ ಬಂತು ಅಂತ. ಇದನ್ನು ಖಂಡಿತ ಹೇಳೋಕ್ಕೆ ಇಚ್ಛೆ ಬರುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ನೀವು ರೈತ ಬಾಂಧವರು ಮರಿಬೇಡಿ.
ಎಲ್ರಿಗೂ ಧನ್ಯವಾದಗಳು. YouTube channel Mallikarjuna Agronomist, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇತರ ರೈತರೊಂದಿಗೆ ಹಂಚಿಕೊಳ್ಳಿ. Thank you.